ಬೆಲೆ ಏರಿಕೆಯ ವಿರುದ್ಧ ಸಿಡಿದೆದ್ದಿದೆ ಕೇಸರಿ ಪಡೆ. ಬಿಎಸ್ವೈ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಬೆಲೆ ಏರಿಕೆಯ ವಿರುದ್ಧ ಕೇಸರಿ ಪಡೆ ಸಿಡಿದೇರಿರುವಂಥದ್ದು. ಬಿಎಸ್ವೈ ನೇತೃತ್ವದಲ್ಲಿ ಸಿಎಂ ಮನೆಗೆ ಮುತ್ತಿಗೆ ಹಾಕುವಂತ ಯತ್ನ ಕೂಡ ಆಯಿತು. ಫ್ರೀಡಂ ಪಾರ್ಕ್ ಅಲ್ಲಿ ಬಿಜೆಪಿ ಇವತ್ತು ಭಾರಿ ಹೈಡ್ರಾಮಾ ಮಾಡಿದೆ. ರಸ್ತೆಯಲ್ಲೇ ಸಿಎಂ ಹಾಗೂ ಡಿಸಿಎಂ ಪ್ರತಿಕೃತಿ ದಹನ ಮಾಡಲಾಯಿತು. ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಲೂಟಿ ಸರ್ಕಾರ ಅಂತ ಹೇಳಿ ಕೇಸರಿ ಬ್ರಿಗೇಡ್ ಇವತ್ತು ಆಕ್ರೋಶವನ್ನ ಹೊರಹಾಕ್ತು. ಬ್ಯಾರಿಕೇಡ್ ಮೇಲೆ ಹತ್ತಿ ಬಿಜೆಪಿಯ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪೊಲೀಸ್ ವಶಕ್ಕೆ ಈಗ ನಾಯಕರು ಮತ್ತೆ ಕಾರ್ಯಕರ್ತರನ್ನ ತೆಗೆದುಕೊಳ್ಳಲಾಗಿದೆ. ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರ ಘೋಷಣೆ ಅಂತೂ ದೊಡ್ಡ ಮಟ್ಟದಲ್ಲಿತ್ತು. ಫ್ರೀಡಂ ಪಾರ್ಕಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇವತ್ತು ಹೈಡ್ರಾಮವೇ ಆಯಿತು. ಅಂದ್ರೆ ಸಿಎಂ ಮನೆಗೆ ಯತ್ನ ಹಾಕ್ತೀವಿ ಅಂತ ಕರೆ ಕೊಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರನ್ನ ತಡೆಯುವಂಥ ಕೆಲಸ ಪೊಲೀಸ್ ಕಡೆಯಿಂದ ಆಯಿತು. ಆವಾಗ ಕಾರ್ಯಕರ್ತರು ನಾಯಕರ ನಡುವೆ ಮಾತಿನ ಚಕಮಕಿ ಕೂಡ ಆಗಿದೆ. ಸೊ ಬೆಲೆ ಏರಿಕೆಯ ವಿರುದ್ಧ ಇವತ್ತು ಕೇಸರಿ ಪಡೆ ಸಿಡಿದೆದ್ದಿದೆ. ಬಿಎಸ್ವೈ ನೇತೃತ್ವದಲ್ಲಿ ಸಿಎಂ ಮನೆಗೆ ಮುತ್ತಿಗೆ ಯತ್ನ.
ಸರ್ಕಾರ ಗೂಂಡಾಗಿರಿ ಮಾಡ್ತಾ ಇದೆ. ಈ ಸರ್ಕಾರ
ನೋಡಿ, ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು
ಈ ಸರ್ಕಾರ ಗೂಂಡಾಗಿರಿ ಮಾಡಿ ನಮ್ಮನ್ನೆಲ್ಲ ಬಂಧಿಸ್ತಾ ಇದೆ. ನಾವು ಶಾಂತಿಯುತವಾಗಿ ಹೋರಾಟ ಮಾಡಿ ಬೆಲೆ ಏರಿಕೆ ವಿರುದ್ಧ ಮುಖ್ಯಮಂತ್ರಿ ಮನೆಗೆ ಹೋಗ್ತಾ ಇದ್ರಿ. ಆದ್ರೆ ಪೊಲೀಸರು ದೌರ್ಜನ್ಯ ಮಾಡಿ ನಮ್ಮನ್ನೆಲ್ಲ ಬಂಧಿಸ್ತಾ ಇದ್ದಾರೆ. ಇದು ಅಕ್ರಮ, ಇದು ದೌರ್ಜನ್ಯ. ವಿಧಾನಸಭೆಯಲ್ಲೂ ನಮ್ಮ ಶಾಸಕರನ್ನ 18 ಜನ ಅಮಾನತ್ ಮಾಡಿದ್ದಾರೆ. ಇವತ್ತು ನಮ್ಮನ್ನೆಲ್ಲರೂ ಕೂಡ ಬಂಧಿಸ್ತಾ ಇರೋದು ನೋಡಿದ್ರೆ ಇಲ್ಲಿ ಸರ್ವಾಧಿಕಾರಿ ಧೋರಣೆ. ಮುಂದೆ ಈ ಹೋರಾಟವನ್ನ ಜನಗಳ ಮಧ್ಯೆ ಎತ್ಕೊಂಡು ಹೋಗ್ತೀವಿ ನಾವು. ಮುಂದೆ ಈ ಹೋರಾಟ ಕಾಂಗ್ರೆಸ್ ಸರ್ಕಾರ ದುರಾಡಳಿತ, ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ಕಾಂಗ್ರೆಸ್ ಅವರು ಮೋಸ ಮಾಡ್ತಾ ಇದ್ದಾರೆ. ಬೆಲೆ ಏರಿಕೆ ಮಾಡಿ ಜನರನ್ನ ಹಿಂಡ್ತಾ ಇದ್ದಾರೆ. This is illegal, this is illegal, this is illegal, illegal arrest, illegal arrest, it is a illegal arrest, it is a illegal arrest.
Congress ಸರ್ಕಾರಕ್ಕೆ
ಹೋರಾಟ ನಿಲ್ಲೋದಿಲ್ಲ. ಇವತ್ತು ಸಿದ್ದರಾಮಯ್ಯನವರಿಗೆ ಮೊದಲನೇ ದಿವಸ.
ಪೆಟ್ರೋಲ್ ಪಂಪ್ ಇಂದ ರೈಟ್ ತಗೊಳ್ಳಿ.
ಎಸ್, ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಪ್ರತಿಭಟನೆಯ ಕಿಚ್ಚು ಇದೆ ಅಂತೇಳಿ. ಇವತ್ತು ಫ್ರೀಡಂ ಪಾರ್ಕಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡೋದಕ್ಕೆ BJP ನಾಯಕರು ಮುಂದಾಗ್ತಾರೆ. ಇದೇ ಸಂದರ್ಭದಲ್ಲಿ ಸಿಎಂ ಮನೆಗೆ ಯತ್ನವನ್ನು ಹಾಕ್ತೀವಿ ಅಂತ ಕರೆ ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ತಕ್ಷಣ ಅಲ್ಲಿ ಪೊಲೀಸರು ಬಂದು ಅವ್ರನ್ನ ತಡೆ ಹಿಡಿಯುವಂಥ ಕೆಲಸವನ್ನ ಮಾಡ್ತಾರೆ. ಆವಾಗ ಆಗಿರುವಂಥ ಹೈಡ್ರಾಮಾ ಇದು. ದೊಡ್ಡ ಮಟ್ಟದಲ್ಲಿ ಹೈಡ್ರಾಮಾವೇ ಆಗಿದೆ. ಅಲ್ಲಿ ಆ ಬ್ಯಾರಿಕೇಡನ್ನು ಹತ್ತಿ ನುಗ್ಗಿರುವಂಥ ಕೆಲಸ ಆಗಿದೆ. ಕಾರ್ಯಕರ್ತರು, BJP ನಾಯಕರ ಮಧ್ಯೆ ಮತ್ತೆ ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ಕೂಡ ಆಯಿತು. ಇದರ ಮಧ್ಯೆ ಈಗ ಮಳೆ ಬೇರೆ ಬರ್ತಾ ಇದೆ. ಅಲ್ಲಿ ಪೊಲೀಸರ ಪರಿಸ್ಥಿತಿ ಹೇಳುತ್ತಿರೋದು. ಬೆಲೆ ಏರಿಕೆಯನ್ನು ಖಂಡಿಸಿ ಸರ್ಕಾರದ ವಿರುದ್ಧ ಮಾಡ್ತಾ ಇರುವಂಥ ಪ್ರತಿಭಟನೆ ಹೋರಾಟ ಇದು. ಹೋರಾಟ ಅಂತೂ ಸಕ್ಸಸ್ ಆಗ್ತಾ ಇದೆ ಅಂತ ಅನಿಸ್ತದೆ, ಯಾಕಂದ್ರೆ ಬೆಂಬಲ ಅಂತೂ ಚೆನ್ನಾಗಿದೆ, ಸಾವಿರಾರು ಜನ ಇದ್ದಾರೆ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಸೊ ಈ ರೀತಿಯ ಹೋರಾಟ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಅಂದರೆ ಸಿಎಂ ಮನೆ ಕಡೆ ಬಿಡಬಾರ್ದು ಅಂಥೇಳಿ ಬ್ಯಾರಿಕೇಡನ್ನು ಹಾಕಿ ಪೊಲೀಸರು ಬಂದೋಬಸ್ತನ್ನು ಮಾಡ್ತಾರೆ. ಆದರೆ ಆ ಟೈಮಲ್ಲಿ ಕಾರ್ಯಕರ್ತರು, ನಾಯಕರು ಮತ್ತು ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ಆಗುತ್ತೆ. ರೋಡಿನಲ್ಲಿ ಅಂದರೆ ವಾಹನ ಸವಾರರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗಿದೆ. ಇವತ್ತು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಇವತ್ತು ನೋಡಿ, ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದೆ. ಆ ಬ್ಯಾರಿಕೇಡನ್ನು ಹತ್ತಿರೋದು ನಾಯಕರು, BJPಯ ಮುಖಂಡರು ಬ್ಯಾರಿಕೇಡನ್ನು ಹತ್ತಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. BJPಯ ಆಲ್ಮೋಸ್ಟ್ ಆಲ್ ಎಲ್ಲ ನಾಯಕರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಪೊಲೀಸರು ಹಾಗೂ BJPಯ ಮುಖಂಡರ ನಡುವೆ ಮಾತಿನ ಚಕಮಕಿ ಆಗಿದೆ. ಕೆಲವೊಂದಿಷ್ಟು ಜನರನ್ನ ವಶಕ್ಕೆ ಪಡೆದಿದ್ದಾರೆ. ಪ್ರತಿಭಟನೆ ಆಗೋದು ಹಂಗೆ ಪ್ರತಿಭಟನೆ ಮಾಡ್ತಾರೆ, ಕೆಲವೊಬ್ಬರನ್ನ ಆಯಿತು ಅಂತ ಕರ್ಕೊಂಡು ಹೋಗ್ತಾರೆ. ಆವಾಗ ಆಗಿರುವಂಥ ಹೈಡ್ರಾಮಾ ಇದು. ಯಾಕೆ ಇದೆಲ್ಲ ಕಾರಣ ಏನು ಅಂತಂದ್ರೆ ಬೆಲೆ ಏರಿಕೆ ಆಗಿದೆಯಲ್ಲ, ಅದನ್ನು ವಿರೋಧಿಸಿ ಮಾಡ್ತಾ ಇರುವಂಥ ಪ್ರತಿಭಟನೆ. ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ ನೋಡಿ, BJP ಮುಖಂಡರು ಆ ಬ್ಯಾರಿಕೇಡನ್ನು ಹತ್ತಿ ಪಾಪ ಪೊಲೀಸರಿಗೆ ಯಾವ ರೀತಿಯಾಗಿ ಸಮಸ್ಯೆ ಕೊಡ್ತಿದ್ದಾರೆ ಅಂತೇಳಿ ಹೇಗೋ ಏನೋ ಒಂದು ಮಾಡಿ ಕೆಳಗೆ ಕೆಳಗೆ ಇಳಿಸ್ತಾ ಇದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಆಮೇಲೆ ಎಲ್ಲ ನಾಯಕರನ್ನ ಬಸ್ನಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ಅಂದರೆ ಅಹೋರಾತ್ರಿ ಧರಣಿ ಇದು. ನಿನ್ನೆಯಿಂದ ಪ್ರತಿಭಟನೆ ಆಗ್ತಾ ಇದೆ. ಬಟ್ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸಿಎಂ ಮನೆಗೆ ಮುತ್ತಿಗೆ ಹಾಕಬೇಕು ಅನ್ನುವಂಥ ಪ್ರಯತ್ನ ಇತ್ತು. ಅದನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಇವತ್ತು ಪೊಲೀಸರು ಮಾಡಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್ ಹೆಬ್ಬಾರ್, ಈಗ ಪ್ರತಿಭಟನೆ ಅಂತೂ ಜೋರಾಗಿ ನಡೀತಾ ಇದೆ, ಸದ್ಯದ ಪರಿಸ್ಥಿತಿ ಹೇಗಿದೆ?
ಪ್ರತಿಭಟನೆ ಅಹೋರಾತ್ರಿ ಧರಣಿ ಈಗ ಮುಕ್ತಾಯ ಆಗಿದೆ. ಫ್ರೀಡಂ ಪಾರ್ಕ್ ನಲ್ಲಿ ಈಗ 11 ಗಂಟೆವರೆಗೆ ಪ್ರತಿಭಟನೆ ನಡೀತು. ಪ್ರತಿಭಟನೆ ಮುಕ್ತಾಯದಲ್ಲಿ ಯಡಿಯೂರಪ್ಪ ಸೇರಿದಾಗೆ ವಿಜೇಂದ್ರ ಸೇರಿದಾಗೆ ಕೆಲ ಪ್ರಮುಖರೆಲ್ಲ ಮಾತಾಡಿದ್ರು. ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ತುಘಲಕ್ ದರ್ಬಾರ್ ನಡೆಸ್ತಾ ಇರುವಂತ ಸರ್ಕಾರ ತಕ್ಷಣ ಬೆಲೆ ಏರಿಕೆ ಮಾಡಿರೋದನ್ನ ವಾಪಸ್ ಪಡಿಬೇಕು, ವಾಪಸ್ ಪಡೆಯೋ ತನಕ ತಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ಕೊಟ್ಟರು. ರಾಜ್ಯಾದ್ಯಂತ ಈ ಹೋರಾಟ ವಿಸ್ತೃತವಾಗತ್ತೆ, ರಾಜ್ಯ ಪ್ರವಾಸವನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಯಡಿಯೂರಪ್ಪ ಕೂಡ ಹೇಳಿದ್ದಾರೆ, ವಿಜೇಂದ್ರ ಕೂಡ ಹೇಳಿದ್ದಾರೆ, ಆರ್ ಅಶೋಕ್ ಸೇರಿದಂತೆ ಎಲ್ಲ ಪ್ರಮುಖರು ಕೂಡ ಹೇಳಿದ್ದಾರೆ. ಇಲ್ಲಿ ಪ್ರತಿಭಟನೆ ಮುಕ್ತಾಯ ಆಗ್ತಿದ್ದಂಗೆನೆ ಸಿಎಂ ಮನೆಗೆ ಒಂದಷ್ಟು ಜನ ಮುತ್ತಿಗೆ ಹಾಕ್ಬೇಕು, ಇನ್ನು ಕೆಲವರು ರಾಜಭವನಕ್ಕೆ ತೆರಳಬೇಕು ಅಂತೇಳಿ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಅವರು ಪ್ರತಿಭಟನಾ ಸ್ಥಳದಿಂದ ಹೊರಗಡೆ ಬರ್ತಿದ್ದಾಗೇನೆ ಪೊಲೀಸರು ಮುಂಜಾಗ್ರತವಾಗಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ನೂರಾರು ಪೊಲೀಸರಲ್ಲಿ ಬಂದು ಸೇರ್ಕೊಂಡಿದ್ರು. ಆ ಪೊಲೀಸರೆಲ್ಲ ಸೇರಿ ಪ್ರತಿಭಟನಾಕಾರರನ್ನ ಪ್ರತಿಯೊಬ್ಬರನ್ನು ಕೂಡ ತೆಗೆದು ಬಸ್ನಲ್ಲಿ ತುಂಬಿಕೊಂಡು ಅರೆಸ್ಟ್ ಮಾಡ್ಕೊಂಡು ಹೊರಟಿದ್ದಾರೆ. ಅದಕ್ಕೆ ಯಾರಿಗೆ ಗ್ರೌಂಡ್ಗೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿ ಅವ್ರನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಪ್ರತಿಭಟನೆ ಕೊನೆಯ ಹಂತದಲ್ಲಿ ಸ್ವಲ್ಪ ಅಲ್ಲಿ ಹಂಗಾಮನೆ ನಡೀತು. ಯಾಕಂದ್ರೆ ನೂಕಾಟ ತಳ್ಳಾಟ ಜೋರಾಗಿ ಇತ್ತು. ಪೊಲೀಸರು ಅವ್ರನ್ನ ತಡೆಯುವಂತ ಪ್ರಯತ್ನವನ್ನ ಮಾಡಿದ್ರು. ಪ್ರತಿಭಟನಾಕಾರರು ಅವ್ರನ್ನ ಭೇದಿಸಿ ಮುನ್ನುಗ್ಗಬೇಕು, ಸಿಎಂ ಮನೆಗೆ ಮುತ್ತಿಗೆ ಹಾಕಬೇಕು ಅನ್ನೋಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಸಾಕಷ್ಟು ಸಂಖ್ಯೆಯಲ್ಲಿದ್ರು, ಬಸ್ಸನ್ನು ಕೂಡ ತಂದಿಟ್ಕೊಂಡಿದ್ರು. ಅವ್ರನ್ನೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿ ಈಗ ಕರ್ಕೊಂಡು ಹೋಗಿದ್ದಾರೆ. ಇನ್ನು ನಾಳೆಯಿಂದ ಅಂದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ, ಗ್ರಾಮ ತಾಲೂಕು ಮಟ್ಟದಲ್ಲಿ, ಮಂಡಳ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಬೇಕು ಅಂತೇಳಿ ಬಿಜೆಪಿ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಸರ್ಕಾರಕ್ಕೆ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡಿ ಎಚ್ಚರಿಕೆ ಕೊಡೋದ್ರ ಜೊತೆಗೆ ಗ್ರಾಮ ಮಟ್ಟದಿಂದಲೂ ಸಹಿತ ಈ ಒಂದು ವಿಚಾರವನ್ನ ಸರ್ಕಾರಕ್ಕೆ ಎಚ್ಚರಿಸುವ ನಿಟ್ಟಿನಲ್ಲಿ, ಬೆಲೆ ಏರಿಕೆಯನ್ನು ವಾಪಸ್ ಮಾಡುವ ನಿಟ್ಟಿನಲ್ಲಿ ಪ್ರತಿಭಟಿಸಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅಲ್ಲಿ ಆ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರೆ ಜನಸಾಮಾನ್ಯರಿಗೆ ಇನ್ನೂ ಕೂಡ ಹೆಚ್ಚಿನ ಬೇಗ ರೀಚ್ ಆಗತ್ತೆ, ಸರ್ಕಾರವನ್ನು ಎಚ್ಚರಿಸಬಹುದು, ಸರ್ಕಾರದ ಈ ನೀತಿ ಖಂಡಿಸಲಿಕ್ಕೆ ಅನುಕೂಲ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಮಟ್ಟದಲ್ಲೂ ಕೂಡ ಪ್ರತಿಭಟನೆ ಶುರು ಆಗತ್ತೆ. ಆ ನಂತರದಲ್ಲಿ 7ನೇ ತಾರೀಕಿಂದ ಹೇಮಕುಮಾರ್ ಮೈಸೂರಿನಿಂದ ಪ್ರತಿಭಟನೆ ಆರಂಭ ಆಗತ್ತೆ. ಪ್ರತಿ ಜಿಲ್ಲೆಯಲ್ಲಿ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಒಂದೊಂದು ದಿನ ಎರಡೆರಡು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನಿನ್ನೆ ಆರಂಭವಾದಂತಹ ಅಹೋರಾತ್ರಿ ಧರಣಿ ಈಗ ಮುಕ್ತಾಯ ಆಗಿದೆ. Hemakumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.